ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೇನೆ ಅಂದರೆ, ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಸಮಸ್ಯೆ ತುಂಬ ಆಗ್ತಾ ಇದ್ದರೆ, ಒಬ್ರಿಗೊಬ್ರು ಹೊಂದಾಣಿಕೆ ಆಗ್ತಾ ಇಲ್ಲ, ಗಂಡ ಮಾತು ಕೇಳ್ತಾ ಇಲ್ಲ, ಹೆಂಡತಿ ಹೇಳ್ದಂಗೆ ಮಾ ಅಂದರೆ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ, ತವ್ರ ಮನೆಗೆ ಹೋಗಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಮೊದಲಿನ ಥರ ಪ್ರೀತಿ ಇಲ್ಲ, ಏನಿಲ್ಲ ವೀಕ್ಷಕರೇ ಅಂತ ಅನಿಸಿದ್ರೆ ಈ ಒಂದು ತಂತ್ರ ಮಾಡಿ ನಿಮ್ಮ ಮನೆಯಲ್ಲಿ ಗಂಡ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು ತುಂಬ ಸಮಸ್ಯೆ ಆಗ್ತಾ ಇದೆ ನಿಮ್ಮ ನಡುವೆ, ಇಬ್ಬರ ನಡುವೆ ಅಂದರೆ ಈ ತಂತ್ರ ಮಾಡಿದ್ರೆ ಸಾಕು, ಆ ವ್ಯಕ್ತಿ ಎರಡು ದಿನದಲ್ಲಿ ಸರಿ ಹೋಗ್ತಾರೆ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ಕಾಯನ್ನು ತಗೊಂಡು ಸಂಪೂರ್ಣವಾಗಿ ವೀಕ್ಷಕರೇ ನೀವು ಅದನ್ನು ಒಂದು ದಿನ ನಿಮ್ಮ ಹತ್ರ ಇಟ್ಕೊಂಡು ಬೆಳಗ್ಗೆ ಎದ್ದು ತಕ್ಷಣ ನೀವೇನು ಮಾಡಬೇಕಂದ್ರೆ ನಿಮ್ಮ ಮನೆ ಅಕ್ಕಪಕ್ಕ ಯಾವುದೇ ಆದರ ಅಂದರೆ ಶನಿವಾರ ದಿನ ಈ ಒಂದು ತಂತ್ರವನ್ನು ನೀವು ಮಾಡಬೇಕಾಗ್ತದೆ. ಶನಿವಾರ ದಿನ ಆಂಜನೇಯ ದಿನ ವಾರ ವೀಕ್ಷಕರೇ, ನೀವು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸಂಪೂರ್ಣವಾಗಿ ಆ ಒಂದು ಕಾಯನ್ನು ನೀವು ನೀವು ಯಾರನ್ನ ಇವಾಗ ಸಂಪೂರ್ಣವಾಗಿ ನೀವು ನಿಮ್ಮ ದಾರಿಗೆ ತರಬೇಕನ್ಸ ಅನ್ಸುತ್ತೆ ನೋಡಿ, ಅವರ ಹೆಸರನ್ನು ತಗೊಂಡು ಓಂ ನಮಂ ಓಂ ನಮಂ ಅಂತ ಇಪ್ಪತ್ತೊಂದು ಬಾರಿ ಮನಸ್ಸಲ್ಲಿ ಹೇಳ್ಬಿಟ್ಟು ಆ ಒಂದು ಕಾಯನ್ನು ಒಡೆದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬನ್ನಿ ಸಾಕು. ನಿಮ್ಮ ಮನೆಯಲ್ಲಿ ನಿಮ್ಮ ಗಂಡ ಹೆಂಡತಿಯ ಸಮಸ್ಯೆ ಯಾವ ಥರ ಸಮಸ್ಯೆ ಆಗ್ತಿರುತ್ತಲ್ಲ, ಅದು ಕೇವಲ ಎರಡು ದಿನದಲ್ಲಿ ಶಾಶ್ವತ ಪರಿಹಾರ ಆಗುತ್ತೆ. ಹೌದು ವೀಕ್ಷಕರೇ, ವೀಕ್ಷಕರೇ ಸುಮಾರು ಥರ ಕೇಳಿರ್ತೀರಾ, ಈ ಥರ ನೋಡ್ಬಿಟ್ಟು ಮಾಡಿರ್ತೀರಾ, ಹಣ ಕಳ್ಕೊಂಡಿರ್ತೀರಾ. ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಿರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ ಎರಡು ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹೌದು, ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.